ಸಂಚಿಕೆ ಶುರುವಿನಲ್ಲಿ ಕೋಳಿ ಮತ್ತು ಚುರುಮುರಿ ಮಾತಾಡ್ತಾ ನಿಂತಿರ್ತಾರೆ ಶಂಕರನ ಜೊತೆ. ಸಾಕ್ಷಿನ ಕರ್ಕೊಂಡು ಹೋಗುವಾಗ ಹುಷಾರಾಗಿ ಕರ್ಕೊಂಡು ಹೋಗ್ಬೇಕು, ಶಿವರಾತ್ರಪ್ಪ ಹಾಗೂ ರುದ್ರ ಇಬ್ಬರೂ ಕಾಯ್ಕೊಂಡು ಕೂತಿರ್ತಾರೆ ಅವನ್ನ ಸಾಯಿಸಬೇಕು ಅಂತ ಅಂತ ಹೇಳ್ತಿರ್ತಾನೆ ಶಂಕರ. ನಾನು ಹೇಳೋ ಮಾತು ಅಷ್ಟು ಕೇಳ್ರಿ, ನೀವಿಬ್ಬರು ಕರ್ಕೊಂಡು ಸಾಕ್ಷಿನ ಕರ್ಕೊಂಡು ಮುಂದೆ ಹೋಗ್ರಿ, ನಾನು ಸರಿಯಾದ ಟೈಮ್ ನೋಡಿಕೊಂಡು ನಿಮ್ಮ ಹಿಂದೆ ಬರ್ತೀನಿ ಅಂತ ಹೇಳ್ತಾನೆ ಶಂಕರ. ರೋಡಲ್ಲಿ ನನ್ನ ಎಡವಟ್ಟಾದರೆ ಹಣ ಅಂತ ಹೇಳ್ತಾನೆ ಶಿರ್ಮುರಿ. ಆಗ ನಾನು ಹೇಳಿದ್ದಷ್ಟು ಮಾಡಿ, ಆಮೇಲೆ ನೋಡ್ಕೊಳೋಣ ಅಂತ ಹೇಳ್ತಾನೆ ಶಂಕರ. ಅದಕ್ಕೆನ ನೀವು ಎಷ್ಟು ಚೆನ್ನಾಗಿ ನೋಡ್ಕೊಂತೀರ ಅಣ್ಣ, ನೀವು ಅತ್ತಿಗೆನ ನೋಡ್ಕೊಳೋದು ನೋಡಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ, ಅತ್ತಿಗೆನ ಪಡೆಯೋದಕ್ಕೆ ನೀವು ತುಂಬ ಪುಣ್ಯ ಮಾಡಿದ್ದೀರ ಅಂತ ಹೇಳ್ತಾನೆ. ಆಗ ಚುರುಮುರಿ ಕೂಡ ಹ್ಞೂ ಅಣ್ಣ, ನೀವಿಬ್ಬರು ಯಾಕಣ್ಣ ಈ ಥರ ಕಿತ್ಲಾಡ್ತೀರಾ, ನಿಮ್ಮಿಷ್ಟ ಕಣಣ್ಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕೋಳಿ ಚುರುಮುರಿ ಮುಂದಕ್ಕೆ ಹೋಗ್ತಾರೆ. ಹೌದು ಕಣೋ, ನಾನು ಅವಳಿಗೋಸ್ಕರ ಮಾಡ್ತಾಯಿಲ್ಲ, ನ್ಯಾಯ ಗೆಲ್ಲಬೇಕು, DC ಇವರು ಈ ಜಿಲ್ಲೆಯಲ್ಲಿದ್ದರೆ ಒಳ್ಳೆಯದಾಗುತ್ತೆ, ಅದಕ್ಕೆ ಅವ್ರಿಗೋಸ್ಕರ ಈ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾನೆ ಶಂಕರ. ಅದೇ ಟೈಮ್ಗೆ ಗಂಗಾ ಬರ್ತಾಳೆ. ಶಂಕರ ಅವರೇ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ಗಂಗಾ ಅವರೇ, ಇಲ್ಲೇ ಏನೋ ಸ್ವಲ್ಪ ಕೆಲಸ ಇದೆ, ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಗಂಗಾ ಅವರೇ, ನಿಮ್ಮನ್ನೇನೋ ಕೇಳಬೇಕಾಗಿತ್ತು. ಏನು ಕೇಳಿ? ನಿಮ್ಮ ಮದುವೆ ಆಗೋ ಹುಡುಗ ಫೋನ್ ನಂಬರ್ ಕೇಳ್ತಾ ಇದ್ದ, ಫೋನ್ ನಂಬರ್ ಕೊಡಬೇಕಾಗಿತ್ತು, ನಾನು ನಿಮ್ಮನ್ನು ಕೇಳಿ ಕೊಡೋಣ ಅಂತಿದ್ದೆ. ಈ ಮದುವೆ ವಿಷಯದಲ್ಲಿ ನೀವೇನೇ ಮಾಡಿದ್ರು ನಂಗೆ ಒಪ್ಪಿಗೆನೇ ಶಂಕರ ಅವರೇ. ನಿಮಗೆ ನನ್ನ ಮದುವೆಯಲ್ಲಿ ಯಾವ ಕೆಲಸ ಮಾಡ್ಬೇಕನ್ನಿಸ್ತೋ ಆ ಕೆಲಸ ಮಾಡಿ, ನೀವು ಹುಡುಗನಿಗೆ ನಂಬರ್ ಕೊಡಿ, ಹಾಗೆ ಹುಡುಗನ ನಂಬರ್ ಕೂಡ ನನಗೆ ಫಾರ್ವರ್ಡ್ ಮಾಡಿಬಿಡಿ ಅಂತ ಹೇಳ್ತಾಳೆ ಗಂಗಾ. ಈ ಮದುವೆ ನಿನಗೆ ಸಂಪೂರ್ಣವಾಗಿ ಒಪ್ಪಿಗೆ ಇದೆಯಾ ಗಂಗಾ ಅಂತ ಕೇಳಿದ್ದಕ್ಕೆ, ನಿಮಗೂ ಒಪ್ಪಿಗೆ ಇದ್ದರೆ ನನಗೂ ಒಪ್ಪಿಗೆನೇ ಶಂಕರ ಅವರೇ ಅಂತ ಹೇಳ್ತಾಳೆ ಗಂಗಾ. ಆಗ ಶಂಕರ ಅಲ್ಲಿಂದ ಸ್ವಲ್ಪ ಕೆಲಸ ಇದೆ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೊರಡ್ತಾನೆ. DC ಆಫೀಸ್ನಲ್ಲಿ ಗೌರಿನ ಭೇಟಿಯಾಗೋಕ್ಕೆ ಅಧಿಕಾರಿಗಳು ಬಂದಿರ್ತಾರೆ. ಹಾಗೆ ಗೌರಿ ಕೈ ಕೊಡೋಕ್ಕೋದ್ರೆ ನಮಸ್ಕಾರ ಮಾಡ್ತಾರೆ. ಅವ್ರು ತುಂಬ ಸ್ಟ್ರಿಕ್ಟಾಗಿರ್ತಾರೆ. ನಾವು ನಿಮಗಿಂತ ಹೈಯರ್ ಆಫೀಸರು, ನಿಮ್ಮನ್ನು ಎನ್ಕ್ವೈರಿ ಮಾಡೋಕ್ಕೆ ಬಂದಿದ್ದೀರಿ, ಏನೇ ಸಾಕ್ಷಿ ಇದ್ದರೂ ಜಲ್ದಿ ಕರೆಸಿ, ಹಾಗೆ ಸಾಕ್ಷಿದಾರನ್ನ ಬೇಗ ಕರೆಸಿ ಅಂತ ಹೇಳ್ತಾರೆ. ನಾನು ಬರೋಕ್ಕೆ ಹೇಳ್ತೀನಿ ಸಾಕ್ಷಿದಾರನ್ನ, ಬರ್ತಾ ಇದ್ದಾರೆ ಅಂತ ಹೇಳ್ತಾಳೆ ಗೌರಿ. ಹಾಗೆ ಅವರು ಗೌರಿ ಫೈಲ್ನ ಚೆಕ್ ಮಾಡ್ತಾ ಇರ್ತಾರೆ. ಗೌರಿ ಎಲ್ಲೆಲ್ಲಿ ಕೆಲಸ ಮಾಡಿದ್ಲು, ಹಿಂದೆ ಎಲ್ಲಿ ಕೆಲಸ ಮಾಡಿದ್ರು ಅಂತ ಚೆಕ್ ಮಾಡ್ತಾಯಿರ್ತಾರೆ. ಒಂದೂ ಕಪ್ಪು ಚುಕ್ಕೆ ಇಲ್ಲದೆ ಇರುತ್ತೆ ಆ ಗೌರಿ ಫೈಲಲ್ಲಿ. ಇವರೇ ನೀವೇ ಇಲ್ಲಿಗೆ ಹಾಸನಾಗೆ ಹಾಕ್ಸ್ಕೊಂಡಿದ್ದೀರಾ ರೌಡಿಗಳನ್ನ ಹಿಡಿಯೋದಕ್ಕೆ, ನೀವೇ ಈಗ ಲಂಚ ತೊಗೊಂಡಿದ್ದೀರಾ, ಇದು ಸರಿನಾ ಅಂತ ಕೇಳ್ತಾರೆ ಹೈಯರ್ ಆಫೀಸರ್. ಸರ್, ನಾನೆಲ್ಲೂ ಕೂಡ ಲಂಚ ತೊಗೊಂಡಿಲ್ಲ, ನನ್ನ ಮೇಲೆ ಬೇಕು ಬೇಕು ಅಂತ ಆರೋಪ ಮಾಡ್ತಿದ್ದಾರೆ. ರೇ, ಅದು ಹೆಂಗ್ರಿ ಆಗುತ್ತೆ, ಬೆಂಕಿ ಇಲ್ಲದೆ ಹೊಗೆ ಆಡುತ್ತಾ ಅಂತ ಕೇಳ್ತಾರೆ ಅಧಿಕಾರಿಗಳು. ತಪ್ಪಿಲ್ಲದೆ ಎಲ್ಲೂ ಹೊಗೆ ಆಡಲ್ಲ ಅಂತ ಹೇಳ್ತಿರ್ತಾರೆ ಮೇಡಮ್. ಆಗ ಗೌರಿ, ನಾನು ಲಂಚನೇ ತಗೊಬೇಕಾಗಿದ್ರೆ ಬೇರೆ ಅಧಿಕಾರಿ ಕೆಲಸಕ್ಕೆ ಸೇರ್ಕೊತಾ ಇದ್ದೆ. ನಾನು ಇಲ್ಲೇ ಬಂದು ಸೇರ್ಕೊಬೇಕಂತ ಏನಿರಲಿಲ್ಲ. ನಾನು ದೊಡ್ಡ ದೊಡ್ಡ ಬಿಲ್ಡಿಂಗು ಬೇಕಾದಷ್ಟು ಆಸ್ತಿ ಮಾಡ್ಬೋದಾಗಿತ್ತು ಮೇಡಮ್. ನಾನು ಇಲ್ಲಿಗೆ ಬಂದು ಕ್ವಾರ್ಟರ್ಸ್, ಸರ್ಕಾರಿ ಕ್ವಾರ್ಟರ್ಸಲ್ಲಿ ಇರಬೇಕನ್ನೋದು ಏನೂ ಇರಿಲ್ಲ ಮೇಡಮ್ ಅಂತ ಹೇಳ್ತಾಳೆ ಗೌರಿ. ಬೇರೆ ಥರ ಚಟುವಟಿಕೆಗಳು ಹಾಗೂ ಕೆಟ್ಟ ವ್ಯವಹಾರಗಳು, ರೌಡಿ ಶೀಟರ್ಗಳನ್ನೆಲ್ಲ ಸಭೆ ಬಡಿಯೋದಕ್ಕೆ ನಾನು ಈ ಜಿಲ್ಲೆಗೆ ಬಂದಿರೋದು ಅಂತ ಗೌರಿ ಹೇಳ್ತಾ ಇರ್ತಾಳೆ. ಆಗ ಶಿವರುದ್ರಪ್ಪ ಮತ್ತು ರುದ್ರ ಇಬ್ಬರೂ ಇವನೆಲ್ಲೋ ಹೊತ್ಕೊಂಡು ಕೂತಿದ್ದಾನೆ, ಗೊತ್ತೇ ಇಲ್ಲ ಅಂತ ಹೇಳ್ತಿರ್ತಾನೆ ಶಿವರುದ್ರಪ್ಪ. ಆಗ ಅದೇ ಟೈಮ್ಗೆ ಗಂಗಾ ಫೋನ್ ಮಾಡ್ತಾಳೆ. ಈಗ ಶಂಕರ ಕರ್ಕೊಂಡು ಆ ಸಾಕ್ಷಿನ ಕರ್ಕೊಂಡು ಹೊರಡ್ತಿದ್ದಾನೆ, ನೀವು ಬೇಗ ಹೋಗಿ ಅರ್ಧ ದಾರಿಯಲ್ಲೇ ಮುಗಿಸ್ಬಿಡಿ, ಇಲ್ಲ ಅಂತಂದರೆ ಗೌರಿನ ಈ ಸೀಟಿಂದ ಕೆಳಗಡೆ ಇಳಿಸೋಕ್ಕಾಗಲ್ಲ ಅಂತ ಹೇಳ್ತಾಳೆ ಗಂಗಾ. ಆಗ ಈ ರುದ್ರ, ಅಯ್ಯೋ ಮೇಡಮ್, ನೀವು ಹೇಳೋದೆಚ್ಚ ನಾವು ಕೇಳೋದೆಚ್ಚ, ನೀವು ಇವಾಗ ಫೋನ್ ಇಕ್ಕಿ ನಾನು ಹೋಗ್ತೀರಿ ನೋಡಿ ಮೇಡಮ್, ಎಲ್ಲ ಕೆಲಸ ಮುಗಿಯುತ್ತೆ ಅಂತ ಹೇಳ್ತಾನೆ ರುದ್ರ. ಇದೇನಮ್ಮ ಗಂಗಾ, ಯಾರು ಕೂಡ ಮಾತಾಡ್ತಾ ಇದೀಯ ಅಂತ ಭೈರಾದೇವಿ ಬರ್ತಾಳೆ. ಅಯ್ಯೋ ಅತ್ತೆ ಅತ್ತೆ, ಅದು ಗೌರಿ ಇವತ್ತು ಅಧಿಕಾರಿಗಳು ಬರ್ತಾರಲ್ಲ, ಅವಳ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂತ ಹೇಳ್ತಾಳೆ. ಆಗ ಭೈರಾದೇವಿ, ಅವಳು ಇವತ್ತು ಸೀಟಿಂದ ಕೆಳಗೆ ಇಳಿತಾಳೆ ಬಿಡು ಕಣವ್ವ ಅಂತ ಹೇಳ್ತಾಳೆ ಭೈರಾದೇವಿ. ಅಧಿಕಾರಿಗಳೆಲ್ಲ ಬಂದಿದ್ದಾರೆ ಅಂತೆ, ಅಧಿಕಾರಿಗಳೆಲ್ಲ ಕ್ವಶನ್ ಮಾಡ್ತಿದ್ದಾರೆ ಗೌರಿಗೆ, ಇವತ್ತು ಇಳಿತಾಳೆ ಅವಳು ಅಧಿಕಾರದಿಂದ ಕೆಳಕ್ಕೆ ಅಂತ ಹೇಳ್ತಾಳೆ ಗಂಗಾ. ಆಗ ಸರಿ ಕಣವ್ವ ಅಂತ ಹೇಳ್ಬಿಟ್ಟು ಭೈರಾದೇವಿ ಹೊರಡ್ತಾಳೆ. ಆಗ ಗಂಗಾ, ಅಯ್ಯೋ ನಾನು ಮಾತಾಡಿದ್ದು ಕೇಳಿಸ್ಕೊಂಡಿಲ್ಲ, ಇಲ್ಲ ಅಂತಂದರೆ ಅಷ್ಟೇ ನನ್ನ ಕತೆ ಅಂತ ಗಂಗಾ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ಈ ಕಡೆ ರುದ್ರ ಮತ್ತು ಶಿವರುದ್ರಪ್ಪ ರೋಡ್ ಅಡ್ಡವಾಗಿ ನಿಂತಿರ್ತಾರೆ. ಕೋಳಿ ಚುರುಮುರಿ ಇಬ್ಬರು ಕಾರ್ನಿಂದ ಬರ್ತಾರೆ. ಅವ್ರ ಕಾರ್ನ ಅಡ್ಡ ಹಾಕಿ ಇಳಿಸಿ, ಓ ಮಹಾಸ್ವಾಮಿಗಳೇ ನೀವೇನಿಲ್ಲಿ ಅಂತ ಕೋಳಿ ಚುರುಮುರಿ ಇಬ್ಬರೂ ಆಡ್ಕೊತಾ ಇರ್ತಾರೆ. ಅಧಿಕಾರಿಗಳಿದ್ಕೊಂಡು, ನಾವು ಬಂದಿರೋ ಎನ್ಕ್ವೈರಿಗೆ, ನೀವಿನ್ನೂ ಕರೆಸೇ ಇಲ್ಲಲ್ಲ, ಎಷ್ಟೊಂದು ಟೈಮ್ ಆಯಿತು, ಯಾವಾಗ ಕರೆಸ್ತೀರಾ ಅಂತ ಕೇಳ್ತಾರೆ ಗೌರಿನ ಅಧಿಕಾರಿಗಳು. ಆಗ ಗೌರಿ ಸ್ವಲ್ಪ ಟೈಮ್ ಕೊಡಿ ಸರ್ ಅಂತ ಕೇಳ್ತಾಳೆ. ಸ್ವಲ್ಪ ಏನು ಮೇಡಮ್, ಜಾಸ್ತಿ ಹೊತ್ತು ಕೊಟ್ಟಿದ್ರಿ ಟೈಮು, ಯಾವಾಗ ಬರ್ತಾರೆ ಬೇಗ ಕರೆಸಿ ಅಂತ ಹೇಳ್ತಾರೆ. ಸರ್ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳ್ತಾರೆ. ಆಗ ಕೋಳಿ ಚಿರುಮುರಿ ಇಬ್ಬರೂ, ಓ ಮಹಾಸ್ವಾಮಿ ಇಷ್ಟು ದಿನ ಎಲ್ಲೋಗಿದ್ರಿ ಅಂತ ಕೇಳ್ತಿರ್ತಾರೆ ಕೋಳಿ ಚಿರುಮುರಿ. ಅಯ್ಯೋ ನನ್ನ ಮಕ್ಕಳ, ನನ್ನೇ ಕಾಲು ಎಳಿತೀರಾ, ನನ್ನ ಮುಂದೆನೇ ಆಡ್ಕೊತೀರಾ, ನನ್ನ ಮುಂದೆ ತಲೆ ಬಗ್ಗಿಸ್ಕೊಂಡಿದ್ದವ್ರು ನೀವು ಅಂತ ಕೇಳ್ತಾನೆ ಶಿವರುದ್ರಪ್ಪ. ರುದ್ರ ಆಗ ಶಿವರುದ್ರಪ್ಪ ಕೋಳಿ ಚುರುಮುರಿನ ಇಬ್ಬರನ್ನೂ ಹೊಡೆಯೋಕ್ಕೆ ಹೋಗ್ತಾರೆ. ನಾವು ಇಷ್ಟು ದಿನ ಜೈಲು ಮುದ್ದೆ ಮುರಿದಿದ್ದಾಗೋಯ್ತಾ, ಇಲ್ಲಿ ಬಂದಿದ್ದೀರಾ ಅಂತ ಕೇಳಿದೆ ಅಂತ ಹೇಳಿದ್ರೆ, ಎಲ್ಲವನು ಎಲ್ಲವನು ಅಂತ ಕೇಳ್ತಾರೆ. ಯಾರು ಅಂತ ಕೇಳಿದಾಗ ಶಂಕರ ಎಲ್ಲೋ ಅಂತ ಕೇಳ್ತಾರೆ. ಆಗಲೇ DC ಆಫೀಸ್ಗೆ ಹೋಗಿದ್ದಾಯಿತು ಅಂತ ಹೇಳ್ತಾರೆ. ಇವರಿಬ್ಬರನ್ನ ಆಮೇಲೆ ನೋಡೋಣ ಬಾರೋ ಅಂತ ಕಾರಕ್ಕೆ ಹೋಗ್ತಾರೆ. ಏನಮ್ಮ ಗೌರಿ, ಇನ್ನೂ ಸಾಕ್ಷಿನ ಕರೆಸಿಲ್ಲ, ಈ ನಾನು ಬರೆದ್ಬಿಟ್ಟು ಹೋಗ್ತೀನಿ, ನೀನಂತೂ ಸೀಟಿಂದ ಇಳಿಯೋದು ಗ್ಯಾರಂಟಿ ಅಂತ ಹೇಳ್ತಿರ್ತಾರೆ ಅಧಿಕಾರಿಗಳು. ಸರ್ ಆ ಥರ ಎಲ್ಲ ಮಾಡಬೇಡಿ, ಫೋನಲ್ಲಿ ರೆಕಾರ್ಡ್ ಇದೆ ತೋರಿಸ್ಲಾ ಅಂತ ಕೇಳ್ತಾಳೆ ಗೌರಿ. ಫೋನಲ್ಲೆಲ್ಲ ನೋಡೋಂಗಿಲ್ಲಮ್ಮ, ಎದುರುಗೆ ಕರೆಸಿ ಅಂತ ಹೇಳ್ತಾರೆ ಅಧಿಕಾರಿಗಳು.
ಮೇಡಮ್, 5 ನಿಮಿಷ ಟೈಮ್ ಕೊಡಿ, ಕರೆಸ್ತೀನಿ ಅಂತ ಹೇಳ್ತಾರೆ. ಆಗ ಮೇಡಮ್ ಇದ್ಕೊಂಡು, ನೀವು 5 ನಿಮಿಷ ಅಲ್ಲ, ಅರ್ಧ ಅವರ್ ಆದರೂ ಕರೆಸಿಲ್ಲ ಅಂತಂದರೆ ನಾವೇನೋ ಬರೆದ್ಬಿಟ್ಟು ಹೋಗ್ತೀರಿ, ಈ ಕೆಲಸದಿಂದ ನೀನು ಕೆಳಗಿಳಿಬೇಕಾಗ್ತೈತೆ ಅಂತ ಹೇಳ್ತಾರೆ ಮೇಡಮ್ ಅವರು. ಈ ಕಡೆ ಶಂಕರ ಶಿವರುದ್ರಪ್ಪ ಅವರು ಇಬ್ಬರೂ ಕಾರಿಂದ ಬಂದು ಆ ಮುಖಾಮುಖಿ ಆಗ್ತಾರೆ. ಅವನೆಲ್ಲೋ ಅವನೆಲ್ಲೋ ಅಂತ ಕೇಳ್ತಾರೆ ಶಿವರುದ್ರಪ್ಪ. ಏ ನನ್ನ ಮಕ್ಕಳ, ಜೈಲೂಟ ತಿಂದು ಕರಗಿದ್ರೂ ನಿಮಗೆ ಬುದ್ಧಿ ಬರಲಿಲ್ವಾ ಅಂತ ಶಂಕರನೂ ಬರ್ತಾನೆ. ಆ ಕಡೆ ಶಿವರುದ್ರಪ್ಪ ರುದ್ರ ಇಬ್ಬರೂ ಬರ್ತಾರೆ. ಶಂಕರನ ಕಾರಿಂದ ಮಂಕಿ ಟೋಪಿ ಹಾಕ್ಕೊಂಡು ಒಬ್ಬ ವ್ಯಕ್ತಿ ಇಳಿತಾನೆ. ಮಂಕಿ ಟೋಪಿ ಹಾಕ್ಕೊಂಡಿರೋ ಒಬ್ಬ ವ್ಯಕ್ತಿ ಇಳಿತಾನೆ. ಅವ್ನು ಹಿಡ್ಕೊಳ್ಳೋ ಓದ್ತಾ ಇದ್ದಾನೆ ಅಂತ ಹೇಳ್ತಾರೆ. ಆಗ ಶಂಕರ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾನೆ. ಆಗ ಮುಸ್ಕಾಕೊಂಡು ಒಬ್ಬ ವ್ಯಕ್ತಿ DC office ಕಡೆ ಹೋಗ್ತಾ ಇರ್ತಾರೆ. ಆಗ ರುದ್ರ ಹಿಡ್ಕೊತಾನೆ, ಯಾರು ಇವನು ಅಂತ. ಈ ರುದ್ರ ಆ ಹುಡುಗಿ ಅಂದ್ಕೊಂಡು ಜೊಲ್ಲು ಸುರಿಸ್ಕೊಂಡು ಅವಳನ್ನೇ ನೋಡ್ತಾ ನಿಂತಿರ್ತಾನೆ. ಹಲೋ ಅಂತ ಹೇಳ್ಬಿಟ್ಟು ಅವನು ಹುಡುಗಿ ಥರ ಮಾತಾಡಿ DC office ಒಳಗೆ ಹೋಗ್ತಾನೆ ಸಾಕ್ಷಿದಾರ. ಹೆಂಗಿದ್ದಾಳೆ ಹುಡುಗಿ, ರಸಗುಲ್ಲ ರಸಗುಲ್ಲ ಇದ್ದಂಗಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ ರುದ್ರ. ಆಗ ಶಿವರುದ್ರಪ್ಪ, ಏ ನನ್ನ ಮಗನೇ, ಅಲ್ಲೇನು ಮಾಡ್ತಾ ಇದೀಯ, ಬಾರಲ್ಲ ಇಲ್ಲಿ ಅಂತ ಕರೀತಾನೆ. ಬಂದು ಈ ಕಾರಾಗಿರೋನ್ನ ಹಿಡ್ಕೋ ಅಂತ ಹೇಳ್ತಾನೆ ಶಿವರುದ್ರಪ್ಪ. ಆಗ ಆ ವ್ಯಕ್ತಿನ ಹಿಡ್ಕೊಂಡು, ಅಪ್ಪ ಬಾಪ ಹಿಡ್ದಿದ್ದೀನಿ, ಇವನ್ನೇನು ಮಾತಾಡಿಸ್ತೀಯ ಅಂತ ಕರೀತಾನೆ ರುದ್ರ. ಅಯ್ಯೋ ದಡ್ಡ ನನ್ನ ಮಕ್ಕಳ, ಸಾಕ್ಷಿ ಹೇಳೋ ಅಂತಾನೆ ಹಿಡ್ಕೊಳಕ್ಕೆ ಬಂದಿರೋದು, ಅವನು ಸಾಕ್ಷಿ ಹೇಳೋನಾ ಅಂತ ಕೇಳ್ತಾನೆ ಶಂಕರ. ಪೆದ್ದ ನನ್ನ ಮಗನೇ, ಮಂಕಿ ಟೋಪಿ ತೆಗೆದು ನೋಡು ಅವನು ಯಾರು ಅಂತ. ಏನೆಲ್ಲ ಹೇಳ್ತಾ ಇದೀಯಾ ಅಂತ ಅಂದಾಗ, ತೆಗಿಯೋ ಟೊಪ್ಪಿ ಅಂದಾಗ ಅವನು ಬೇರೆಯವನೇ ಆಗಿರ್ತಾನೆ. ಆಗ ರುದ್ರ ಅವನು ನೋಡಿ, ಇನ್ನು ಆ ಸಾಕ್ಷಿ ಹೇಳಿರ್ಬೇಕು ಬಂದಿರೋ ವ್ಯಕ್ತಿ ಏನಾದ ಅಂತ ಕೇಳ್ತಾನೆ ರುದ್ರ. ನನಗೆ ನೀವು ದಡ್ಡ ನನ್ನ ಮಕ್ಕಳಂತ ಗೊತ್ತಿತ್ತು, ನೀವು ಇಷ್ಟೊಂದು ದಡ್ಡ ನನ್ನ ಮಕ್ಕಳು ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾನೆ ಶಂಕರ. ಆಲ್ರೆಡಿ ಸಾಕ್ಷಿ ಹೇಳೋನು DC office ಒಳಗಡೆ ಹೋಗಾಯಿತು ಅಂತ ಹೇಳ್ತಾನೆ ಶಂಕರ. ಗೌರಿ ಸಾಕ್ಷಿ ಹೇಳೋರು ಯಾರೂ ಬಂದಿಲ್ಲ ಅಂತ ತುಂಬ ದಿಗಿಲು ಬಿದ್ದಿರ್ತಾಳೆ. ಆಗ ಮುಸ್ಕಾಕೊಂಡು ಒಬ್ಬ ವ್ಯಕ್ತಿ ಆಫೀಸ್ ಒಳಗಡೆ ಹೋಗ್ತಾನೆ. ಯಾರ್ರೀ ನಿಮಗೆ ಹೇಳೋರು ಕೇಳೋರು ಯಾರೂ ಇಲ್ವಾ, ಏನ್ರಿ ಆಫೀಸ್ ಒಳಗಡೆ ಹಿಂಗೆ ನುಗ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅಯ್ಯೋ ಗುಗ್ಗು ನನ್ನ ಮಕ್ಕಳ, ನೀವು ಹುಡುಗಿನ ಒಬ್ಬಳನ್ನ ಮುಸ್ಕಾಕಿದ್ದವಳನ್ನ ಹಿಡ್ಕೊಂಡಿದ್ದೆ ಅಲ್ಲ, ಅವಳನ್ನ ಯಾರು ಅಂದ್ಕೊಂಡಿದ್ದೀರಾ, ಅವಳೇ ಸಾಕ್ಷಿದಾರರು. ಅವ್ರು ಇವಾಗ ಆಫೀಸೊಳಗೆ ಹೋಗಿದ್ದಾಯಿತು, ಸಾಕ್ಷಿ ಹೇಳ್ತಿರ್ಬೋದೇನೋ ಅಂತ ಹೇಳ್ತಾನೆ ಶಂಕರ. ಏ ಏನು ಹೇಳ್ತಾ ಇದೀಯಾ ಅಂತ ಕೇಳ್ತಾನೆ ಶಿವರುದ್ರಪ್ಪ. ಹೌದು ಕಣ್ಲಾ, ನೀವು ಇಷ್ಟೊಂದು ದಡ್ಡನ ಮಕ್ಕಳು ಅಂತ ನಂಗೆ ಗೊತ್ತಿರಲಿಲ್ಲ, ಸಾಕ್ಷಿ ಹೇಳೋರು ಆಗಲೇ ಹೋದರು, ಸಾಕ್ಷಿ ಹೇಳ್ತಿದ್ದಾರೆ ಅಂತ ಹೇಳ್ತಾನೆ ಶಂಕರ. ರುದ್ರ ಹಾಗೂ ಶಿವರುದ್ರಪ್ಪ ತುಂಬ ಬೆವರು ನೀರು ಸುರಿತಾ ಇರ್ತದೆ ಅವನು ಹೇಳೋ ಮಾತಿಗೆ. ಅವನು ರುದ್ರ ತುಂಬ ದಿಗಿಲು ಬಿದ್ದಿರ್ತಾನೆ. ಹಾಗೆ ಶಿವರುದ್ರಪ್ಪ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಏಯ್ ನೀವೇನು ಹೇಳಿದ್ರು ಗೌರಿಯವ್ರನ್ನ ಕೆಳಕ್ಕಿಳಿಸೋಕ್ಕಾಗಲ್ಲ ಬಿಡ್ಲಾ, ಸಾಕ್ಷಿ ಹೇಳಿದ್ದಾಯಿತು ಅಂತ ಹೇಳ್ತಾನೆ ಶಂಕರ.
ನಾನೇ ಸಾಕ್ಷಿ ಹೇಳೋಕೆ ಬಂದಿರೋದು ಮೇಡಮ್, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಮೇಡಮ್. DC madam ತುಂಬ ಒಳ್ಳೆಯವರು. ಅವರು ಒಬ್ಬರ ಹತ್ರನೂ ಒಂದಿಷ್ಟು ಲಂಚ ತಗೊಂಡೆ ಒಂದು ಎಲ್ಲರಿಗೂ ಜನಗಳ್ಗೆ ಒಳ್ಳೇದು ಮಾಡ್ತಾಯಿದ್ರು. ಶಿವರುದ್ರಪ್ಪ ಹಾಗೂ ರುದ್ರ ಇಬ್ಬರ ಮಾತು ಕೇಳಿ ನಾನು ಇವ್ರ ಮೇಲೆ ಸುಳ್ಳಾರೋಪಣೆ ಹೊರಿಸ್ಬಿಟ್ಟೆ, ಕ್ಷಮಿಸ್ಬಿಡಿ ಮೇಡಮ್ ಅಂತ ಹೇಳ್ತಾನೆ ಸಾಕ್ಷಿದಾರ. ಹಾಗೆಯೇ ನನ್ನ ಸಾಯಿಸಬೇಕು ಅಂತ ಅಂದ್ಕೊಂಡಿದ್ರು, ಅದಕ್ಕೆ ಈ ಮುಸುಕುದಾರಿ ವೇಷದಲ್ಲಿ ಬಂದಿದ್ದೆ. ಇಲ್ಲ ಅಂತಂದರೆ ನನ್ನ ಇಲ್ಲಿ ಸಾಕ್ಷಿ ಹೇಳೋದಕ್ಕೆ ಬಿಡ್ತಾ ಇರಲಿಲ್ಲ ಮೇಡಮ್. ಗೌರಿ ಮೇಡಮ್ಮು ತುಂಬ ಒಳ್ಳೆಯವರು, DC madam ಅವರು. ಅವರು ನನ್ನ ಯಾವತ್ತೂ ನಮಗೆ ಮೋಸ ಮಾಡಿದವರಲ್ಲ ಅಂತ ಹೇಳ್ತಾನೆ ಸಾಕ್ಷಿದಾರ. ಅಲ್ಲ ಕಣ್ರಿ, ನಿಮಗೆ ಬುದ್ಧಿ ಇಲ್ವಾ? ಅಧಿಕಾರಿಗಳ ಮೇಲೆ ಸುಳ್ಳು ಸುಳ್ಳು ಆರೋಪಣೆ ಮಾಡಿ ಅವ್ರ ಮೇಲೆ ದೂರು ದಾಖಲಿಸ್ತೀರಾ? ನಿಮಗೆ ಇವಾಗ ಶಿಕ್ಷೆ ಆಗುತ್ತೆ ಗೊತ್ತಾ ಅಂತ ಹೇಳ್ತಾರೆ ಅಧಿಕಾರಿಗಳು. ಸರ್, ನಾನು ತುಂಬ ಬಡವ, ನಾನು ಮನೆ ಇಲ್ಲ ಮಠ ಇಲ್ಲ, ನನಗೆ ಯಾರೋ ಹೇಳ್ಕೊಟ್ರು ಅಂತ ಈ ಥರ ಮಾಡಿಬಿಟ್ಟೆ ಸರ್, ನನ್ನ ಜೈಲಿಗೆ ಹಾಕ್ಬೇಡಿ ಸರ್ ಅಂತ ಬೇಳಾಡ್ಕೊತಾ ಇರ್ತಾನೆ. ಏ ಶಿವರುದ್ರಪ್ಪ, ನೀನು ಇಷ್ಟು ದೊಡ್ಡದಾಗಿ ದೇಹ ಬೆಳೆಸ್ಕೊಂಡಿದ್ಯಾ, ಆದ್ರೂ ನಿನಗೆ ಬುದ್ಧಿ ಬಂದಿಲ್ಲಲ್ಲ. ಜೈಲಿಗೆ ಹೋಗಿ ಮುದ್ದೆ ಮುರಿದ್ರೂ ನಿನಗೆ ಇನ್ನೂ ಬುದ್ಧಿ ಬಂದಿಲ್ವಲ್ಲ. ನೀವು ಇಷ್ಟೊಂದು ದಡ್ಡ ನನ್ನ ಮಕ್ಕಳು ಅಂತ ನಂಗೆ ಗೊತ್ತೇ ಇರಲಿಲ್ಲ. ಸರಿ ಆಯಿತು ಗೌರಿ ಅವರೇ, ನಿಮ್ಮ ಕೆಲಸನ ಮುಂದುವರ್ಸ್ಕೊಂಡೋಗಿ. ನಿಮ್ಮ ನಿಷ್ಠಾವಂತ ಕೆಲಸಕ್ಕೆ ನಮ್ಮದು ಯಾವಾಗಲೂ ಅಧಿಕಾರಿಗಳು ಮುಂದಾಗಿರ್ತೀರಿ ನೀವು. ಏನೇ ಅಂದರೂ, ಯಾರೇ ಎಷ್ಟೇ ಕಷ್ಟ ಕೊಟ್ಟರು ನಿಮ್ಮ ಕೆಲಸನ ನೀವು ಮಾಡ್ಕೊಂಡೋಗಿ ಅಂತ ಹೇಳ್ತಾರೆ ಅಧಿಕಾರಿಗಳು. ಸರ್, ನೀವು ಆ ಥರ ಹೇಳ್ಕೂಡ್ದಾಗಿತ್ತು, ನನಗೆ ಇವತ್ತು ಎಷ್ಟು ಕಷ್ಟ ಆಗಿತ್ತು ಗೊತ್ತಾ ನಿಮಗೆ ಅಂತ ಹೇಳ್ತಾಳೆ ಗೌರಿ. ಮೇಡಮ್, ನನ್ನ ಕ್ಷಮಿಸ್ಬಿಡ್ರಿ, ಇಲ್ಲಿಗೆ ಬರೋದು ಸ್ವಲ್ಪ ತಡ ಆಯಿತು. ನಿಮ್ಮನ್ನು ಇಲ್ಲಿಗೆ ಕರ್ಕೊಂಬಂದಿದ್ದು ಯಾರು ಅಂತ ಕೇಳ್ತಾಳೆ ಗೌರಿ. ಶಂಕರ ಅವರು ಮೇಡಮ್ ಕರ್ಕೊಂಬಂದಿತ್ತು ಅಂತ ಹೇಳ್ತಾನೆ ಸಾಕ್ಷಿದಾರ. ಶಂಕರ ಅವರಾ ಅಂತ ಕೇಳ್ತಾಳೆ ಗೌರಿ. ಹೌದು ಮೇಡಮ್, ಶಿವರುದ್ರಪ್ಪ ಹಾಗೂ ರುದ್ರ ಇಬ್ಬರೂ ನನ್ನ ಸಾಯ್ಸೋಕೆ ಬರ್ತಿದ್ರು ಮೇಡಮ್. ಅವರು ಈ ಥರ ವೇಷ ಹಾಕ್ಕೊಂಡು ನನ್ನ ಕರ್ಕೊಂಬಂದಿದ್ರು ಮೇಡಮ್. ಈಗೂ ನಾನು ಕರ್ಕೊಂಡು ಹೋಗೋದಕ್ಕೆ ಆಚೆನೇ ಕಾಯ್ಕೊಂಡು ನಿಂತಿದ್ದಾರೆ ಮೇಡಮ್ ಅಂತ ಹೇಳ್ತಾನೆ ಸಾಕ್ಷಿದಾರ. ಹೌದಾ ಅಂತ ಕೇಳ್ತಾಳೆ ಗೌರಿ. ನಾನು ಅಷ್ಟೆಲ್ಲ ಇದು ಮಾಡಿದ್ರೂ ನನಗೆ ಸಹಾಯ ಮಾಡೋದಕ್ಕೆ ಒಪ್ಕೊಂಡ್ರಾ ಅಂತ ಹೇಳ್ತಾಳೆ ಗೌರಿ. ಅಲ್ಲಿಂದ ಗೌರಿ ಆಚೆಗೆ ಓಡಿ ಬಂದು ಶಂಕರ ಅವ್ರನ್ನ ನೋಡ್ತಾ ನಿಂತ್ಕೊಂಡು, ನಾನು ನಿಮ್ಮನ್ನು ಎಷ್ಟೇ ಕಾಟ ಕೊಟ್ಟರು, ಎಷ್ಟೇ ಟಾರ್ಚರಿಗೆ ಹೋದ್ರು ನೀವು ನನಗೆ ಸಹಾಯ ಮಾಡಿದ್ರ ಅಂತ ನೋಡ್ತಿರ್ತಾಳೆ ಗೌರಿ. ಹಾಗೆ ಶಂಕರ ಶಿವರುದ್ರಪ್ಪನ ಹಾಗೂ ರುದ್ರನಿಬ್ಬರನ್ನು ಬೈದು ಉಪ್ಪಾಕ್ತಾ ಇರ್ತಾನೆ. ಆಗ ಗೌರಿ ಶಂಕರನ್ನೇ ನೋಡ್ಕೊಂಡು I love you ಅಂತ ಮನಸ್ಸಲ್ಲಿ ಹೇಳ್ಕೊತಾಳೆ.